ಅಹಂಕಾರದಿಂದ ಮೆರೆಯೋದು ಹೇಗೆ, ಇದನ್ನ ನಾನು ಕಾರ್ತಿಕ್ಗೆ ಕೊಡ್ತೀನಿ. ಸಿಕ್ಕಾಪಟ್ಟೆ ಅಹಂಕಾರದಿಂದ ಹೇಳ್ತಾರೆ ಸರ್. ಎಷ್ಟು ಕೀಳಾಗಿ ಹೇಳಿದ್ರು ಅಂದ್ರೆ ಸರ್, ಅವ್ರಿಗೆ ಅಷ್ಟು ಅಹಂಕಾರ ಇದೆ ಅವ್ರ ಬಗ್ಗೆ ಅವರಿಗೆ.
ಅವ್ರು ಹೇಳಿದ್ದೆ ನಡಿಬೇಕು ಅಂತ ಯಾವಾಗ್ಲೂ ಹೇಳ್ತಾರೆ, ಅದು ಅಹಂಕಾರ ಸರ್. ಸೊ ಹಾಗಾಗಿ ಇದನ್ನ ಮೆರಿ ಅಹಂಕಾರದಿಂದ ಮೆರೆಯೋದು ಹೇಗೆ ಅಂತ ಅವ್ರ ಪುಸ್ತಕ ಬರೆದ್ರೆ ಚೆನ್ನಾಗಿರುತ್ತೆ ಸರ್ ನನಗಿಂತ.
ಸರ್, ಬೆನ್ನಿಗೆ ಚೂರಿ ಹಾಕೋದು ಹೇಗೆ? ಪಕ್ಕದಲ್ಲೇ ಕೂತ್ಕೊಂಡು ಹಾಕ್ತಿರ್ತಾರೆ ಸರ್.
ಬೆನ್ನಿಗೆ ಚೂರಿ ಹಾಕೋದು ಹೇಗೆ ಇದು ಗೊತ್ತಿಲ್ಲ ಸರ್. ನಾನು ಯಾವ ಯಾವ ಆಂಗಲ್ ಇಂದನೂ ಯಾರಿಗೂ ಬೆನ್ನಿಗೆ ಚೂರಿ ಹಾಕಿಲ್ಲ.
ಅಣ್ಣ, ಸುಳ್ಳಿನ ಅರಮನೆ ಕಟ್ಟೋದು ಹೇಗೆ ಅಂತ ಇದನ್ನ ನಾನು ಪ್ರತಾಪ್ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಬೇರೆಯವರನ್ನು ತುಳಿದು ಬೆಳೆಯೋದು ಹೇಗೆ?
ಯಾರಿಗೆ ಕೊಡಕ್ಕೆ ಇಷ್ಟಪಡ್ತೀರಿ?
ವಿನಯ್ ಅಣ್ಣಂಗೆ ಸರ್ ಕೊಡಿ. ಇದು ಬಹಳ ಸೂಟಬಲ್ ಅಂತ ಅನ್ನಿಸ್ತು ಸರ್. ಇದು ಅವ್ರನ್ನ ಸರಿ ಅನ್ಕೊಂಡು ಸರಿ ಅನ್ಕೊಂಡೆ ಜೊತೆಯಲ್ಲಿದ್ದು ಜೊತೆಲಿದ್ದು ಅವರೆಲ್ಲ ಮನೆಗೆ ಹೋದ್ರು ಸರ್. ಆ ಮನೆಗೆ ಹೋದವರೆಲ್ಲ ಬೆಡ್ಶೀಟ್ ಎಲ್ಲ ಇವ್ರ ಬೆಡ್ಗೆ ಸೇರ್ಕೊಳ್ತಾ ಹೋದ್ರು ಸರ್.
ಸೊ ಗೈಸ್, ಈ ಪ್ರೋಮೋ ನೋಡಲ್ಲ, ಏನಿಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ತುಂಬ ಜನ ತಮ್ಮ ಗೇಮ್ಗಳನ್ನ ತುಂಬ ಚೆನ್ನಾಗಿ ಚೇಂಜ್ ಮಾಡಿದ್ದಾರೆ ಅಂತ ಅನಿಸಿದೆ. ಇನ್ ಪಾಸಿಟಿವೇ ತುಂಬ ಒಳ್ಳೆಯದು, ಬಟ್ ಆದರೆ ಜನಕ್ಕೆ ಬದಲಾಗ್ತಿದ್ದಾರೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿರುವಂಥ ವಿಷಯಗಳ ಬಗ್ಗೆ ನಾಳೆ ಕ್ಲಿಯರ್ ಆಗಿ ಎಪಿಸೋಡ್ ರಿವ್ಯೂಲ್ಲಿ ನಾನು ಮಾತಾಡ್ತೀನಿ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ ಏನೇನು ಬರುತ್ತೆ ಇದ್ರ ಬಗ್ಗೆ ಅಂತ. ಬಟ್ ಏನಂದರೆ ನಿಮ್ಮ ಫೇವ್ರೇಟ್ ಅಂತ ಮಾತಾಡಬೇಡಿ, ವಿಷಯ ಏನಿದೆ, ಬದಲಾಗಿರೋ ರೀತಿ, ಬದಲಾಗಿ ಬಂದಿರುವಂಥ ರೀತಿಗಳು, ಜೊತೆಗೆ ಅವ್ರು ಹೇಳ್ತಿರುವಂಥ ಮಾತುಗಳು. ಸೊ ಕಮೆಂಟ್ ಮಾಡಿ.